ಈಜಿಪ್ಟ್ನ ಮೊದಲ ಅಧ್ಯಕ್ಷ ಯಾರು? ಮೊಹಮ್ಮದ್ ನಾಗೂಯಿಬ್. ಯಾವ ವರ್ಷದಲ್ಲಿ ಕೊರಿಯಾ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾಗಳಾಗಿ ವಿಭಜನೆಯಾಯಿತು? ಸಾವಿರದ ಒಂಬೈನೂರ ನಲವತ್ತೈದು. ಒಂದನೇ ಮಹಾಯುದ್ಧದ ಸಮಯದಲ್ಲಿ ಯು ಎಸ್ನ ಅಧ್ಯಕ್ಷ ಆಗಿದ್ದವರು ಯಾರು? Woodrow Wilson. Deimos ಮತ್ತು ಫೋಬೋಸ್ ಯಾವ ಗ್ರಹದ ಚಂದ್ರರು? ಮಂಗಳ. ಯಾವ ವರ್ಷದಲ್ಲಿ ಮದರ್ ತೆರೇಸಾ ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದರು? ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಜಪಾನ್ ಯಾವ ವರ್ಷದಲ್ಲಿ ಪರ್ಲ್ ಹಾರ್ಬರ್ ಮೇಲೆ ದಾಳಿ ಮಾಡಿತು? ಸಾವಿರದ ಒಂಬೈನೂರ ನಲವತ್ತೊಂದು. ಗ್ರೀಕ್ ಯುದ್ಧದ ದೇವರ ಹೆಸರೇನು? ಅರೆಸ್. ಫೋರಿಂಟ್ ಯಾವ ದೇಶದ currency? Hungary. The last supper ಮತ್ತು the Mona Lisa ಚಿತ್ರದ ವರ್ಣಚಿತ್ರಕಾರ ಯಾರು? Leonardo da Vinci. ಮೊದಲ ಕಂಪ್ಯೂಟರ್ ವೈರಸ್ನ ಹೆಸರೇನು? ಕ್ರೀಪರ್. ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಮೊದಲ ಮಹಿಳೆ ಯಾರು? ವ್ಯಾಲೆಂಟೀನಾ ತೆರೆಷ್ಕೋವಾ. ಈ ಕೆಳಗಿನವುಗಳಲ್ಲಿ ಯಾವುದು ಫುಟ್ಬಾಲ್ನಲ್ಲಿ ಬಳಸುವ ಪದವಲ್ಲ? ರೇಡ್. ಕೆನಡಾದ ಮೊದಲ ಮಹಿಳಾ ಪ್ರಧಾನಿ ಯಾರು?
ಕಿಮ್ ಕ್ಯಾಂಪ್ಬೆಲ್. ಟಂಗ್ಸ್ಟನ್ ಅಂಶಕ್ಕೆ ರಾಸಾಯನಿಕ ಚಿಹ್ನೆ ಏನು? ಆಯ್ಕೆ ನಾಲ್ಕು. ಪ್ರತಿ ವರ್ಷ ಹೆಣ್ಣು ಮಕ್ಕಳ ಅಂತರರಾಷ್ಟ್ರೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಅಕ್ಟೋಬರ್ ಹನ್ನೊಂದು. ಡಬಲ್ ಫಾಲ್ಟ್ ಎಂಬ ಪದವು ಯಾವ ಆಟದೊಂದಿಗೆ ಸಂಬಂಧಿಸಿದೆ? ಟೆನ್ನಿಸ್. ಈ ಕೆಳಗಿನ ಯಾವ ದೇಶಗಳಲ್ಲಿ ಕೊನೆಯದಾಗಿ ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಸಿಕ್ಕಿತು? ಶ್ರೀಲಂಕಾ. ಕೆಳಗಿನವುಗಳಲ್ಲಿ ಯಾವುದು ಆಸ್ಟ್ರೇಲಿಯಾ ರಾಜ್ಯವಲ್ಲ? ಜಾರ್ಜಿಯಾ. ಈ ಕೆಳಗಿನವರಲ್ಲಿ ಯಾರು ಯೂಟ್ಯೂಬ್ ಸ್ಥಾಪಕರಲ್ಲ? ಸೆರ್ಗೆ ಬ್ರಿನ್. ಚಳಿಗಾಲದ ಒಲಿಂಪಿಕ್ಸ್ ಅನ್ನು ಮೊದಲು ಎಲ್ಲಿ ನಡೆಸಲಾಯಿತು? ಫ್ರಾನ್ಸ್.